ನಿನ್ನೆ ನಾವು 49 ಜನ 49 ಜಾತಿಗಳ ಅಲೆಮಾರಿಗಳ ಸಭೆ ಕರೆದಿದ್ದೀವಿ ನಾವು. ಆ ಸಭೆಗೆ ಯಾರ್ಯಾರು ಬರ್ಬೇಕು ಅನ್ನೋದು ಹೇಳಿದ್ವಿ. ಆ ಒಂದು ಸಮುದಾಯದ ಸಭೆ ನಡೀತಾ ಇತ್ತು. ಇವರು ಉಳಿದಂಥ ಸಮುದಾಯ ಕೊರ್ಚ ಕೊರ್ಮ ಸಮುದಾಯದವ್ರು, ನಾವು ಕೂಡ ಅಲೆಮಾರಿಗಳು, ನಮ್ಮನ್ನು ಯಾಕೆ ಸೇರ್ಸ್ಕೊಂಡಿಲ್ಲ ಅಂದರು. ಆಯ್ತು ಕೂತ್ಕೊಳ್ರಪ್ಪ, ಅದೇನು ಮಾತಾಡೋಣ ಅಂದ್ವಿ. ಇವ್ರ ಹತ್ರ ಮಾತಾಡೋಕ್ಕೆ ಕರೆದಾರೆ, ನಾನು ಸಭೆ ಅಲ್ಲ, ಇವರೆಲ್ಲರೂ ಸೇರಿ ನನ್ನ ಕರೆದು ನಮಗೆ ನೋವೆಲ್ಲಾಗಿದೆ, ಅನ್ಯಾಯ ಆಗಿದೆ, ನಾವು ಸಣ್ಣ ಸಣ್ಣ ಸಮುದಾಯದವರು, ನಮಗೆ ಯಾವುದೇ ಸವಲತ್ತು ಸಿಗ್ತಾ ಇಲ್ಲ, ನೀವು ದಯಮಾಡಿ ನಿಮ್ಮ ನಾಯಕತ್ವದಲ್ಲಿ ನಮಗೆ ಪರಿಹಾರ ಸಿಗಬೇಕು ಅನ್ನೋ ಒಂದು ಆಗ್ರಹಿಸಿ ಅವರು ಸಭೆ ಮಾಡಿದರು. ಆ ಸಭೆಯಲ್ಲಿ ಇವರು ಬಂದ್ಬಿಟ್ಟು ಅಲ್ಲಿ ಇದನ್ನು ಮಾಡಿದರು. ನಮ್ಮನ್ನು ಯಾಕೆ ಕರೆದಿಲ್ಲ, ಅದು ಹೆಂಗೆ ಮಾಡ್ತೀರ, ಇದನ್ನ ಹೆಂಗೆ ಮಾಡ್ತೀರಿ ಅಂತ.
ಗಲಭೆ ಮಾಡಿದ್ರು, ಗದ್ದಲ ಮಾಡಿದ್ರು.
ಅದೆಲ್ಲರೂ ಮಾಡೋಕ್ಕೆ ಸಾಧ್ಯನಾ? ಅಲ್ಲಿ ಪೊಲೀಸ್, ಮಹಿಳಾ ಪೊಲೀಸರು ಇದ್ರು, ಎಲ್ಲರೂ ಇದ್ದಾರೆ, ಯಾವುದೂ ಇಲ್ಲ ಇಲ್ಲ, ಕಟ್ಟು ಕತೆ. ಆ ರೀತಿ ಮಾಡಿರೋದು ಸರಿಯಲ್ಲ. ಒಬ್ಬ ಅಧ್ಯಕ್ಷೆಯಾಗಿ ಸರಿಯಾಗಿ ನಡ್ಕೋಬೇಕು. ನಾನೇ ಅಲ್ಲಿದ್ದೀನಿ ಏನ್ರಿ, ನಾನೇ ಅಲ್ಲಿದ್ದೀನಿ. ಆಮೇಲೆ ಅವ್ರ ಕಡೆ 10 ವಿಡಿಯೋ ಮಾಡಿದ್ದಾರೆ, ಎಲ್ಲವನ್ನೂ ಇದನ್ನ ಹಿಡ್ಕೊಂಡಿರ್ತಾರೆ. ಈಗ ನಿಮ್ಮಂಗಲ್ಲ, ನಿಮಗಿಂತ ಫಾಸ್ಟ್ ಎಲ್ಲರೂ ಹಿಂಗೆ ಹಿಡ್ಕೊಂಡಿದ್ರು ಅವ್ರ ಕಡೆ ಎಲ್ಲರೂ. ಎಲ್ಲರ ಒಂದ್ ಹತ್ರ ಅದು ಬರ್ಬೇಕಲ್ಲ, ತೋರಿಸ್ಬೇಕಾಯ್ತಲ್ಲ ಅವರು. ಅವರವೇ.
ಈಗ ಸಮುದಾಯದಲ್ಲಿ ಅವ್ರ ಮೇಲೆ ಅಂತ ಕ್ರಮಕ್ಕೆ ಏನಾದರೂ ಆಗ್ರಹ ಮಾಡ್ತೀರಾ ಅಥವಾ ಯಾವ ರೀತಿ ಮುಂದೆ ತಗೊಂಡು
ನಾವೇನಿಲ್ಲ, ಆ ರೀತಿ ಸುಳ್ಳೆಲ್ಲ ಕಂಪ್ಲೇಂಟ್ ಕೊಟ್ಬಿಟ್ಟು ಈ ಸಣ್ಣ ಸಮುದಾಯದ ಮೇಲೆ ದೌರ್ಜನ್ಯ ಮಾಡಕ್ಕೆ ಬರೋದು ಸರಿಯಲ್ಲ. ನಿಮ್ಮದೇನಿದೆ ನೀವು ಮಾಡ್ಕೊಳ್ರಿ, ಅವ್ರದ್ದೇನಿದೆ ಅವ್ರು ಮಾಡ್ಕೊಂತಾರೆ. ಪ್ರಜಾಪ್ರಭುತ್ವದಲ್ಲಿ ಇವ್ರು ಬಂದು ಸಭೆ ಮಾಡ್ತಿರುವಾಗ ನೀವು ಬಂದು ದಾಂಧಲೆ ಮಾಡೋದು ಏನಿತ್ತು? ನಿಮ್ಮನ್ನು ಕರೆದಿದ್ರ ಅವ್ರನ್ನ, ಯಮ್ಮನ್ ಕರೆದಿದ್ರ ಅಲ್ಲಿಗೆ? ಇವ್ರು ಯಾಕೆ ಬರ್ಬೇಕು ಅಲ್ಲಿಗೆ?
ನಾನು ಮಾತಾಡ್ತೀನಿ.
ನೀವು ಬಂದಿರಲ್ಲ ಆಯ್ತು ಅಂತೇಳಿ ಗೌರವವಾಗಿ ವೇದಿಕೆ ಮೇಲೆ ಕುಂದಿಸಿದ್ದೇವೆ. ಇವ್ರು ಬಂದಿದ್ದಾರೆ ಬಿಡಪ್ಪ, ಅದೆಲ್ಲಿ ಏನು ಮಾಡಬೇಡ್ರಿ, ಅವರು ನಮ್ಮವರೇ ಅಂತಂದು ಹೇಳ್ಬಿಟ್ಟು. ಅದಾದಮೇಲೆ ಈ ರೀತಿ ಆದಂಥ ಮತ್ತೊಂದು ಸಭೆ ಮಾಡ್ತಾಯಿದ್ರು ಪಾಪ ಇವರು, ನನ್ನ ಕುಂದ್ರಿಸ್ಕೊಂಡು. ಮತ್ತೆ ಆ ಸಭೆಗೆ ಬಂದ್ಬಿಟ್ಟು ಅಲ್ಲಿ ದಾಂಧಲೆ ಮಾಡಿದ್ದಾರೆ. ದಾಂಧಲೆ ಮಾಡಿ ಇದೆಲ್ಲ ಕಟ್ಟು ಕತೆ ಮಾಡ್ಕೊಂಡು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಈಗ ಆ ಸಭೆ ಸರ್, ಈಗ ಆ ಸಭೆನ ಮೊಟಕುಗೊಳಿಸ್ಬೇಕು ಅಂತೇಳಿ ಈ ರೀತಿ ದಾಂಧಲೆ ಮಾಡಿದ್ರ?
ಪೊಲೀಸರು ಅಲ್ಲೇ ಇದ್ದಾರೆ.
ಹೌದು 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 ಸರ್, ಅದು
ಹೌದು
ಹಾ, ಅಲ್ಲ ಅಲ್ಲ ಸರ್,
ನಾನು ಹೇಳ್ಬಿಡ್ತೀನಿ ಬೇಕಾದ್ರೆ ಒಂದು ನಿಮಿಷ.
ತಡಿ,
ಈಗ ಆ ಮಹಿಳೆ ಯಾರೋ ಕಂಪ್ಲೇಂಟ್ ಬೇರೆ ಕೊಟ್ಟಿದ್ದಾರೆ ಸರ್. ಯಾರು ಸರ್ ಆ ಮಹಿಳೆಗೂ ಇದಕ್ಕೆ ಏನ್ ಸಂಬಂಧ?
ಇವ್ರು ಸೃಷ್ಟಿ ಮಾಡಿ ಆ ರೀತಿ ಮಹಿಳೆಯರನ್ನ ದುರುಪಯೋಗ ಪಡಿಸ್ಕೊಂಡು ದುರ್ಬಲ ಮಾಡ್ಕೊಂಡು ಈ ರೀತಿ ಸುಳ್ಳು ಕಂಪ್ಲೇಂಟ್ ಕೊಡೋದು ಸರಿಯಲ್ಲ. ಅಲ್ಲಿ ಪೊಲೀಸ್ನವರು ಇದ್ದಾರೆ, ಮಹಿಳಾ ಪೊಲೀಸರು ಇದ್ದಾರೆ, ಎಲ್ಲರೂ ಇದ್ದಾರೆ, ಹೋಗೋವರೆಗೂ ಕೂಡ ಅಲ್ಲೇ ಇದ್ದಾರೆ. ನಾನೇ ಎಲ್ಲರನ್ನೂ ಸಮಾಧಾನ ಮಾಡಿ ಕಳಿಸಿದ್ದೇವೆ. ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಭರತ್ ಅನ್ನೋರು ಕೂಡ ಅಲ್ಲೇ ಇದ್ದರು. ಅದರಿಂದ ಯಾವುದೇ ಗಲಾಟೆ ಆಗಿಲ್ಲ, ಗದ್ದಲ ಆಗಿಲ್ಲ. ನಂತರ ಇದು ಸೃಷ್ಟಿ ಮಾಡ್ಕೊಂಡು ಈ ರೀತಿ ಆದಂಥ ಒಂದು ಅಪಪ್ರಚಾರಕ್ಕೆ ಹೇಳಿದ್ದಾರೆ, ಅದು ಸರಿಯಲ್ಲ.
Okay sir, done.
ಆ ಅಮ್ಮನೇ ಇವ್ರು ಮಾಡಿರೋ ನಿಗಮದಿಂದ ಆ ಅಮ್ಮ ಅಧ್ಯಕ್ಷ ಆಗಿರೋದು, ಬೇರೆ ಅಲ್ಲ.
ಬಿಡಿ ಬಿಡಿ, ಸಾಕು, ಮುಗೀತು, ಸಾಕು ಸಾಕು.
ನಮ್ಮ.